ಪ್ರಭುವಿನ ವಾಕ್ಯದ ಚಿಂತನೆ ನಮ್ಮ ಜೀವನದ ಒಂದು ಜೀವಶ್ವಾಸ. ನಮ್ಮ ಜೀವಿತದಲ್ಲಿ ನಾವೆಲ್ಲರೂ ಸಂತೋಷವಾಗಿರಬೇಕೆಂಬುದಾಗಿ ಆಸೆ ಪಡ್ತೇವೆ. ಅದು ಸಹಜವಾದದ್ದು. ಪ್ರತಿಯೊಬ್ಬರಿಗೂ ಸಹ ಸಂತೋಷವಾಗಿರಬೇಕೆಂಬುದೇ ಆಸೆ. ನಾವು ಸಂತೋಷವಾಗಿರಬೇಕು ಅಂದರೆ ನಾವೆಲ್ಲರೊಂದಿಗೆ ಒಂದಾಗಬೇಕು ಹಾಗೂ ನಾನು ಯಾರು ಎಂಬುದನ್ನು ತಿಳಿದುಕೊಳ್ಬೇಕು. ಒಬ್ಬರ ಹತ್ರ ಮಾತಾಡಬೇಕಾದ್ರೆ ನಾನು ಮಾತನಾಡೋದು ಸರಿಯೇ ತಪ್ಪ ಎಂಬುದಾಗಿ ಚಿಂತಿಸಬೇಕು. ಒಬ್ಬರೊಂದಿಗೆ ನಾನು ಬಾಂಧವ್ಯವನ್ನು, ಫ್ರೆಂಡ್ಶಿಪ್ನ ಬೆಳೆಸ್ತೇನೆ ಅಂದರೆ ನನ್ನ ನಡೆನುಡಿಗಳಿಂದ ಆಕರ್ಷಿತರಾಗಬೇಕು. ಮಾತ್ರವಲ್ಲ, ನಾವು ಒಂದು ವಿಶ್ವಾಸದಲ್ಲಿ ನಾವು ಮತ್ತೊಬ್ಬರಲ್ಲಿ ಪ್ರೀತಿಯ ಬಾಂಧವ್ಯದಲ್ಲಿ ನಾವು ನೆಲೆಯಾಗಬೇಕು, ಶಾಶ್ವತವಾಗಿರಬೇಕು ಅಂದರೆ ನಮ್ಮ ಪ್ರೀತಿಯನ್ನು ನಾವು ಅವರಿಗೆ ಕೊಡಬೇಕು. ನಮ್ಮ ಮನಸ್ಸನ್ನು, ಆತ್ಮವನ್ನು ತೆರೆದವರಲ್ಲಿ ಮಾತನಾಡಬೇಕು. ಕೆಟ್ಟದನ್ನು ಮಾತನಾಡೋದಾದರೆ ಆಗಲಿ, ಸಂಶಯಾಸ್ಪದಕವಾಗಿ ಮಾತನಾಡೋದಾದರೆ ಆಗಲಿ, ಅಥವಾ ಸ್ವಾರ್ಥಕ್ಕಾಗಿ ನಾವು ಅವರ ಮುಂದೆ ಹೋಗುವುದಾಗೆ ಆಗಲಿ, ಅಥವಾ ಕೇವಲ ಸಮಯ ಕಳೆಯುವುದಕ್ಕಾಗಿ ಒಂದು ವ್ಯಕ್ತಿಯನ್ನು ದುರುಪಯೋಗಪಡಿಸುವುದಕ್ಕಾಗಿ ಆಗಲಿ ನಾವು ಹೋಗುವುದಾದರೆ ಅದು ಖಂಡಿತವಾಗಿಯೂ ಆ ಬಾಂಧವ್ಯ ನಮ್ಮಲ್ಲಿ ಒಂದ ನೆಲೆಯಾಗಿ ನಿಲ್ಲುವುದಿಲ್ಲ. ಪ್ರಿಯ ನೋಡಿ, ನಾವು ಪ್ರತಿದಿನ ದೇವರ ವಾಕ್ಯದಲ್ಲಿ ಒಂದಾಗ್ತಾ ಇದ್ದೇವೆ, ಸುಪ್ರಭಾತದಲ್ಲಿ ಒಂದಾಗ್ತಾ ಇದ್ದೇವೆ. ಪ್ರತಿದಿನ ಒಬ್ಬರಿಗೊಬ್ಬರು ನಾವು ಪ್ರಾರ್ಥಿಸ್ತಾ ಇದ್ದೇವೆ. ತಂಡದಲ್ಲಿರುವಂಥ ಪ್ರತಿಯೊಬ್ಬರು ನಾವು ಒಬ್ಬರಿಗೊಬ್ಬರು ನಾವು ಪ್ರಾರ್ಥಿಸ್ತಾ ಇದ್ದೇವೆ, ಭಾರದಿಂದ ಪ್ರಾರ್ಥಿಸ್ತೇವೆ ಹಾಗೂ ಲೋಕದಲ್ಲಿರುವಂಥ ಸರ್ವ ಜನತೆಗಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಈ ಪ್ರಾರ್ಥಿಸುವ ಕಾರಣ ದಿನೇ ದಿನೇ ನಮ್ಮಲ್ಲಿ ಯಾವ ಹೋರಾಟಗಳು ಬಂದರೂ ಸಹ ಆ ಪ್ರೀತಿ ಅದೆಲ್ಲವನ್ನು ತೆಗೆದಾಕ್ತದೆ. ನಾವು ಸಾಮೂಹಿಕವಾಗಿ ಪ್ರಾರ್ಥಿಸ್ತಾ ಇದ್ದೇವೆ, ಪ್ರಾರ್ಥನಾ ವೀರರಾಗಿದ್ದೇವೆ. ಆದರೆ ನಮ್ಮಲ್ಲಿ ಯಾವ ಒಡಕುಗಳು ಬರ್ತಾ ಇಲ್ಲ. ಕೆಲವು ಸಾರಿ ಬೊಬ್ಬೆ ಹಾಕಿದ್ರು ಸರಿ, ಕೆಲವು ಸಾರಿ ನೀವು ಹೀಗೆ ಮಾಡ್ತೀರಿ, ತಪ್ಪು ಮಾಡ್ತೀರಿ ಅಂತ ಹೇಳಿದ್ರು ಸಹ ಯಾರ ಮನಸ್ಸಿನಲ್ಲಿಯೂ ಕೆಟ್ಟತನವಾಗಲಿ, ವೈರಾಗ್ಯವಾಗಲಿ, ಮನಸ್ತಾಪವಾಗಲಿ ಬರ್ತಾ ಇಲ್ಲ. ಕಾರಣ, ಸಂಪೂರ್ಣವಾಗಿ ನಾವು ನಮ್ಮನ್ನು ಸಮರ್ಪಿಸಿಕೊಂಡಿದ್ದೇವೆ. ಪ್ರತಿಯೊಬ್ಬರಿಗೂ ಮಾತ್ರವಲ್ಲ, ದೇವರಿಗೆ ನಮ್ಮನ್ನು ಸಮರ್ಪಿಸಿಕೊಂಡಿದ್ದೇವೆ. ನಮ್ಮ ಮನಸ್ಸು ಒಳಗೆ ಅಂತರಾಳದಲ್ಲಿ ಪವಿತ್ರಾತ್ಮರು ಚಲಿತವಾಗುವುದರಿಂದ ಯಾರ ಮೇಲೂ ನಮಗೆ ವೈರಾಗ್ಯ ಮನಸ್ತಾಪಗಳು ಬರುವುದಿಲ್ಲ. ಯಾವಾಗ ನಮ್ಮಲ್ಲಿ ಅಂತರಾಳದಲ್ಲಿ ವೈರಾಗ್ಯ, ಮನಸ್ತಾಪಗಳು, ಸಂಶಯಗಳು, ಕೆಟ್ಟತನಗಳು ಬರ್ತದೋ ಅಲ್ಲಿ ದೇವರಾತ್ಮ ನಮ್ಮಿಂದ ದೂರವಾಗ್ತದೆ, ಬಾಂಧವ್ಯಗಳು ಒಡೆದು ಹೋಗ್ತದೆ. ಅದರಿಂದ ನಮ್ಮ ಜೀವಿತದಲ್ಲಿ ನಾವು ಮೌಲ್ಯವಾಗಿ ಒಂದು ಅರ್ಥ ಮಾಡಿಕೊಳ್ಳಬೇಕಾಗಿರೋದು, ದೇವರು ನಮಗೆ ಕೊಡುವಂತಹ ವ್ಯಕ್ತಿಗಳನ್ನ ಬಾಂಧವ್ಯದಲ್ಲಿರಬಹುದು, ಮಿತ್ರರಲ್ಲಿರಬಹುದು, ಕುಟುಂಬದಲ್ಲಿರಬಹುದು, ಪರಿಸರದಲ್ಲಿರಬಹುದು, ನೆರೆಹೊರೆಯವರಲ್ಲಿರಬಹುದು, ವಿಚಾರಣೆಯಲ್ಲಿರಬಹುದು, ಕೆಲಸ ಮಾಡುವ ಸ್ಥಳದಲ್ಲಿ ಇರಬಹುದು. ಪ್ರಿಯರೇ, ನಾವು ಪ್ರತಿಯೊಬ್ಬರನ್ನ ಉಳಿಸಿಕೊಳ್ಳಬೇಕು. ನಮ್ಮ ಬಾಯಿಂದ ಬರುವ ಮಾತುಗಳು ಸರಿಯಾದುದ್ದ ತಪ್ಪಾದುದ್ದ ಎಂಬುದನ್ನು ನಾವು ಚಿಂತಿಸಿ ಮಾತನಾಡಬೇಕು. ನಾವು ಮಾತನಾಡುವ ಮಾತುಗಳಿಂದ ಅವರ ಹೃದಯಕ್ಕೆ ಆಘಾತವಾಗುತ್ತದ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಮಾತ್ರವಲ್ಲ, ನಾವು ಅಭಿಮುಖರಾಗಬೇಕು. ನಮ್ಮ ತಪ್ಪನ್ನ ಅವರ ಮುಂದೆ ಪ್ರಕಟಿಸಿದ್ದೇವೆ, ಆದರೆ ನಮ್ಮ ತಪ್ಪನ್ನು ಅವರ ಮುಂದೆ ಒಪ್ಪಿಕೊಳ್ಳಬೇಕು. ಯಾವಾಗ ನಾವು ನಮ್ಮ ತಪ್ಪನ್ನು ಒಪ್ಪಿಕೊಳ್ತೇವೆ ನೋಡಿ, ಒಬ್ಬರನ್ನು ನೋಡಿ ಏನಾದರೂ ತಪ್ಪು ಮಾಡಿ ಮಾತನಾಡಿಬಿಟ್ಟಾಗ ಅಥವಾ ಕೋಪ ಮಾಡಿ ಮಾತಾಡದೇ ಇರುವಾಗ, ಸಾರಿ, ನನ್ನನ್ನು ಕ್ಷಮಿಸಿ, ನಾನೇನೋ ತಪ್ಪಾಗಿ ಮಾತನಾಡಿಬಿಟ್ಟೆ ಎಂಬಂತ ಒಂದೇ ಒಂದು ಪದ ಬಾಂಧವ್ಯವನ್ನ ಮತ್ತೆ ಒಂದು ಸೇರಿಸ್ತದೆ, ಪ್ರೀತಿಯನ್ನ ಮತ್ತೆ ಅದು 100ರಷ್ಟು ದುಪ್ಪಟವಾಗಿಸ್ತದೆ. ಕಾರಣ, ನಾವು ಅಭಿಮುಖರಾಗಬೇಕು. ನಾವು ಅವರ ದೇವರು ನಮಗೆ ಕೊಟ್ಟಂತ ವ್ಯಕ್ತಿಗಳ ಮುಂದೆ ನಾವು ಅಭಿಮುಖರಾಗಬೇಕು. ಆಗ ಮಾತ್ರವೇ ನಮ್ಮ ಪ್ರೀತಿಯ ಬಾಂಧವ್ಯ ನೆಲೆಯಾಗಿ ನಿಲ್ಲುತ್ತದೆ. ಒಂದು ಪಕ್ಷ ನಾನ್ಯಾಕೆ ಅವರ ಬಳಿ ಹೋಗಬೇಕು, ನಾನ್ಯಾಕೆ ಅವರ ಬಳಿ ನಿಲ್ಲಬೇಕು, ನಾನ್ಯಾಕೆ ಎಂಬುದಾಗಿ ನಮ್ಮನ್ನ ಹೆಚ್ಚಿಸಿಕೊಳ್ಳುವುದಾದರೆ ಆ ಬಾಂಧವ್ಯ ನಿಲ್ಲುವುದಿಲ್ಲ, ಆ ಬಾಂಧವ್ಯ ಒಡೆದು ಹೋಗ್ತದೆ. ದೇವರು ಬಾಂಧವ್ಯವನ್ನು ಯಾವತ್ತೂ ನಾಶ ಮಾಡುವುದಿಲ್ಲ. ಮನುಷ್ಯರಾಗಿರುವ ನಾವೇ ನಮ್ಮ ಬಾಯಿಂದ ಬರುವ ಅವಾಚ್ಯ ಶಬ್ದಗಳಿಂದ, ದುಡುಕುತನಗಳಿಂದ, ನಮ್ಮ ಮಾತಿನ ಶಬ್ದಗಳಿಂದ ನಮ್ಮ ಬಾಂಧವ್ಯಗಳನ್ನು ಕಳೆದುಕೊಂಡು ಬಿಡುತ್ತೇವೆ, ವಿಶ್ವಾಸವನ್ನು ಕಳೆದುಕೊಂಡು ಬಿಡುತ್ತೇವೆ. ಅದರಿಂದ ನಾವು ತುಂಬಾ ಆಲೋಚನಾ ಮುಕ್ತರಾಗಿರಬೇಕು ಪ್ರಿಯರೇ. ಅದಕ್ಕೆ ನೋಡಿ, ಕೀರ್ತನೆಗಾರನು ಸಹ ದೇವರಲ್ಲಿ ಹೇಳ್ತಾನೆ 86ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ, ನಿನ್ನ ದಾಸನಿಗೆ ನೀಡು ಮನದಾನಂದವನ್ನ. ದೇವರ ಹತ್ರ ನೋಡಿ ಕೇಳ್ತಾನೆ, ನನಗೆ ಆನಂದವನ್ನು ಕೊಡು. ನೋಡಿ, ಯೇಸುಸ್ವಾಮಿ ಹೇಳ್ತಾರೆ ಯೋಹಾನ ಶುಭ ಸಂದೇಶದಲ್ಲಿ, ನಿಮ್ಮ ಆನಂದವು ತುಂಬಿ ತುಳುಕಬೇಕೆಂದು ಇದನ್ನೆಲ್ಲವನ್ನು ನಿಮಗೆ ಹೇಳ್ತಾ ಇದ್ದೇನೆ ಎಂಬುದಾಗಿ. ನಮ್ಮ ಆನಂದ ತುಂಬಿ ತುಳುಕಬೇಕೆಂಬುದಾಗಿ ಪ್ರಭು ಯೇಸು ಹೇಳ್ತಾ ಇದ್ದಾರೆ. ಏನನ್ನ ವಾಕ್ಯವಾಗಿ ನಮ್ಮಲ್ಲಿ ಮಾತನಾಡುತ್ತಾ ಇದ್ದಾರೆ, ಒಳಿತನ ನಮಗೆ ಹೇಳ್ತಾ ಇದ್ದಾರೆ. ಪಾಪವನ್ನು ಬಿಟ್ಟು ಬಿಡಿ, ಕೆಟ್ಟದನ್ನು ಬಿಟ್ಟು ಬಿಡಿ, ನೀವು ನನಗೆ ಅಭಿಮುಖರಾಗಿರಿ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಹಾಗೆ ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ನಿನ್ನ ದಾಸನಿಗೆ ನೀಡು ಮಹದಾನಂದವನ್ನ, ನಿನಗೆ ಅಭಿಮುಖನಾಗಿರುವೆ ಎನ್ನ ಆತ್ಮವನ್ನು ಎಂಬುದಾಗಿ. ನಿನಗೆ ಅಭಿಮುಖವಾಗಿಸಿರುವೆ ಎನ್ನ ಆತ್ಮವನ್ನ. ನಾನು ನಿನಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟಿದ್ದೇನೆ ದೇವ, ನಾನು ಸಂಪೂರ್ಣವಾಗಿ ನನ್ನನ್ನು ನಿನಗೆ ಬಿಟ್ಟುಕೊಟ್ಟಿದ್ದೇನೆ ಸ್ವಾಮಿ ದೇವ. ನಿನ್ನ ಮನದ ಆನಂದವನ್ನು ನನಗೆ ಕೊಡು ಸ್ವಾಮಿ. ನಿನಗೆ ಅಭಿಮುಖವಾಗಿಸಿರುವೆ ಎನ್ನ ಆತ್ಮವನ್ನು, ನನ್ನ ಆತ್ಮವನ್ನು ನಿನಗೆ ಸ್ವಂತವಾಗಿಸಿಕೊಂಡಿರುವೆ ಎಂಬುದಾಗಿ ಕೀರ್ತನೆಗಾರ ದೇವರ ಬಾಂಧವ್ಯಕ್ಕಾಗಿ ಹಾತೊರೆಯುತ್ತಾನೆ, ದೇವರ ಪ್ರೀತಿಗಾಗಿ ಹಾತೊರೆಯುತ್ತಾನೆ. ಆ ದೇವರ ಆ ಅನ್ಯೋನ್ಯತೆಯಲ್ಲಿ ಒಂದಾಗುವುದಕ್ಕಾಗಿ ಅವನು ಹಾತೊರೆಯುತ್ತಾನೆ. ಪ್ರಿಯರೇ, ಹೀಗಿರುವಾಗ ನಾವು ಸಹ ದೇವರ ಪ್ರೀತಿಯಲ್ಲಿಯೂ ಮನುಷ್ಯನ ಪ್ರೀತಿಯಲ್ಲಿಯೂ ಬಾಂಧವ್ಯತೆಯಲ್ಲಿಯೂ ಒಂದಾಗಬೇಕು ಹಾಗೂ ಮನದಾನಂದದಿಂದ ಜೀವಿಸಬೇಕು. ಒಂದು ಆಧ್ಯಾತ್ಮಿಕವಾಗಿ ಮನದಾನಂದವಿರಬೇಕು, ಕೌಟುಂಬಿಕವಾಗಿ ಮನದಾನಂದವಿರಬೇಕು. ಪರಿಸರದಲ್ಲಿ, ವಿಚಾರಣೆಯಲ್ಲಿ ನನಗೆ ದೇವರು ಕೊಟ್ಟ ಒಂದು ಒಳ್ಳೆಯ ಮಿತ್ರ ಬಾಂಧವ್ಯದಲ್ಲಿ ನಾನು ಮನದಾನಂದವನ್ನು ನಾನು ಅನುಭವಿಸಬೇಕು. ನೋಡಿ, ದೇವರು ನಮಗೆ ಮಿತ್ರರನ್ನು ಕೊಡ್ತಾರೆ, ಆದರೆ ನಾವು ಅವರ ಹತ್ರ ಸಂತೋಷವಾಗಿರ್ತೇವೆ. ಆದರೆ ನಮ್ಮಲ್ಲಿ ಕೆಟ್ಟತನ ಬರುವಾಗ ಆ ಮಿತ್ರ ಬಾಂಧವ್ಯ ನಶಿಸಿ ಹೋಗ್ತದೆ, ಅಲ್ಲಿ ಆನಂದ ನಶಿಸಿ ಹೋಗ್ತದೆ. ಅಲ್ಲಿ ನಾವು ಯೋಚನೆ ಮಾಡ್ತೇವೆ, ಟೆನ್ಷನ್ ಮಾಡ್ತೇವೆ, ಹೋರಾಟ ಮಾಡ್ತೇವೆ. ಇನ್ನು ಕೆಲವರು ಒಬ್ಬರಾದ ಮೇಲೆ ಒಬ್ಬರು ಎಂಬುದಾಗಿ ವಾಡಿಕೆಯಾಗಿ ಮತ್ತೊಬ್ಬರ ಹಿಂದೆ ಹೋಗ್ತಾರೆ, ಆ ಮುಂದೆ ಇರುವಂತಹ ಬಾಂಧವ್ಯವನ್ನು ಬಿಟ್ಟು ಬಿಡುತ್ತಾರೆ. ಪ್ರಿಯರೇ, ನಾವು ಅರ್ಥ ಮಾಡಿಕೊಳ್ಳಬೇಕು. ಅದನ್ನೇ ಕೀರ್ತನೆಗಾರ ಹೇಳ್ತಾ ಇದ್ದಾನೆ, 86ನೇ ಅಧ್ಯಾಯ 4ನೇ ವಾಕ್ಯ, ನಿನ್ನ ದಾಸನಿಗೆ ನೀಡು ಮನದಾನಂದವನ್ನು, ನಿನಗೆ ಅಭಿಮುಖವಾಗಿಸಿರುವೆ ಎನ್ನ ಆತ್ಮವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 86ನೇ ಅಧ್ಯಾಯ 4ನೇ ವಾಕ್ಯ, ನಿನ್ನ ದಾಸನಿಗೆ ನೀಡುವ ಮನದಾನಂದವನ್ನು, ನಿನಗೆ ಅಭಿಮುಖವಾಗಿಸಿರುವೆ ಎನ್ನ ಆತ್ಮವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 86ನೇ ಅಧ್ಯಾಯ ವಾಕ್ಯ 4, ನಿನ್ನ ದಾಸನಿಗೆ ನೀಡು ಮನದ ಆನಂದನವನ್ನು, ನಿನಗೆ ಅಭಿಮುಖನಾಗಿರಿಸಿರುವೆ ಎನ್ನ ಆತ್ಮವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು 86 ವಾಕ್ಯ 4, ನಿನ್ನ ದಾಸನಿಗೆ ನೀಡು ಮನದಾನಂದವನ್ನು, ನಿನಗೆ ಅಭಿಮುಖವಾಗಿರಿಸಿರುವೆ ನನ್ನ ಆತ್ಮವನ್ನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86 4ನೇ ವಾಕ್ಯ, ನಿನ್ನ ದಾಸನಿಗೆ ನೀಡು ಮನನಾನಂದವನ್ನು, ನಿನಗೆ ಅಭಿಮುಖನಾಗಿರುತ್ತವೆ ಎನ್ನ ಆತ್ಮವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86ನೇ ಅಧ್ಯಾಯ ವಾಕ್ಯ 4, ನಿನ್ನ ದಾಸನಿಗೆ ನೀಡು ಮನದಾನಂದವನು, ನಿನಗೆ ಅಭಿಮುಖವಾಗಿಸಿರುವೆ ಎನ್ನಾತ್ಮವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 86 ವಾಕ್ಯ 4, ನಿನ್ನ ದಾಸನಿಗೆ ನೀಡು ಮನದಾನಂದವನ್ನು, ನಿನಗೆ ಅಭಿಮುಖವಾಗಿಸಿರುವೆ ಎನ್ನ ಆತ್ಮವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 86 ವಾಕ್ಯ 4, ನಿನ್ನ ದಾಸನಿಗೆ ನೀಡು ಮನದಾನಂದವನು, ನಿನಗೆ ಅಭಿಮುಖವಾಗಿಸಿರುವೆ ನನ್ನ ಆತ್ಮವನ್ನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರವಾದ ಸುಪ್ರಭಾತ ಬೆಳಗಿನ ಜಾವದಲ್ಲಿ ನಿನ್ನ ಮಕ್ಕಳು ನಾವು ಧನಿ ಎತ್ತಿ ಕೀರ್ತನೆಗಾರನಂತೆ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಸ್ವಾಮಿ, ಬೆಳಗಿನ ಜಾವದಲ್ಲಿಯೂ ರಾತ್ರಿ ಜಾವದಲ್ಲಿಯೂ ಈ ಲೋಕದಲ್ಲಿರುವಂತಹ ಸರ್ವ ಜನತೆಗಾಗಿ ನಾವು ಪ್ರಾರ್ಥಿಸಲು ನೀವು ಕರೆ ಕೊಟ್ಟಿದ್ದೀರಿ ರಾಜ. ಶತಕೋಟಿ ಜನರಲ್ಲಿ ನಮ್ಮನ್ನ ನೀವು ಆರಿಸಿಕೊಂಡಿದ್ದೀರಿ ರಾಜ. ಯೇಸುವೇ, ನಮ್ಮ ಮನದಾನಂದವು ತುಂಬಿ ತುಳುಕುವಂತೆ ಮಾಡಿರಿ. ನೀವು ನನಗೆ ಕೊಡುವಂತಹ ಪ್ರತಿಯೊಬ್ಬರ ಬಾಂಧವ್ಯವು ನಶಿಸಿ ಹೋಗದಂತೆ ಮಾಡಿರಿ. ಹೌದು ಸ್ವಾಮಿ, ನೀವು ಪರಮಾನಂದವನ್ನು ಕೊಡುವವರು ಸ್ವಾಮಿ. ಆದರೆ ಆ ಪರಮಾನಂದವನ್ನು ಕೆಡಿಸುವವರು ನಾವು ಸ್ವಾಮಿ. ನಮ್ಮ ಸ್ವಾರ್ಥದಿಂದ, ನಮ್ಮ ಮಾತುಗಳಿಂದ, ನಮ್ಮ ಚಿಂತನೆಗಳಿಂದ, ನಮ್ಮ ಸಂಶಯಗಳಿಂದ ನಮ್ಮ ಆನಂದವನ್ನು ನಾವು ನಶಿಸಿಕೊಳ್ಳುತ್ತಾ ಇದ್ದೇವೆ ಸ್ವಾಮಿ. ಸ್ವಾಮಿ, ಅನುಗ್ರಹಿಸಿ ಆಶೀರ್ವದಿಸಿರಿ. ಈ ದಿನ ನಾವು ಮಾಡುವ ಎಲ್ಲ ಕಾರ್ಯಗಳನ್ನು, ಕೆಲಸಗಳನ್ನು ಆಶೀರ್ವದಿಸಿರಿ. ಹೌದು ಸ್ವಾಮಿ, ಮಾಡುವ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಮಡದಿ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಎತ್ತವರನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ಪವಿತ್ರಾತ್ಮರಿಂದ ತುಂಬಿ ಈ ದಿನವೆಲ್ಲ ನಮ್ಮನ್ನು ಕಾದು ಸಂರಕ್ಷಿಸಿರಿ ಎಂದು ನಿಮ್ಮ ಪರಿಶುದ್ಧವಾದ ರಕ್ತಕ್ಕೆ ನಮ್ಮನ್ನು ಸಮರ್ಪಿಸಿಕೊಳ್ಳುತ್ತಾ ಪಿತ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ. ಅಮೇನ್.
ಆಮೇನ್.
ಅಮೇನ್. ಅಮೇನ್.
ಆಮೇನ್.